Gulbarga ವಿಭಾಗದ ಏಳು ಜಿಲ್ಲೆಗಳು, ಗುಲ್ಬರ್ಗ, ಬೀದರ್ ಮತ್ತು ಬಳ್ಳಾರಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಆ್ಯಂಡ್ ವಿಜಯನಗರ, ಈ ಏಳು ಜಿಲ್ಲೆಗಳ ಆಫೀಸರ್ಸ್ ರಿವ್ಯೂ ಮೀಟಿಂಗ್ ಮಾಡಿದ್ದೀವಿ. ಕಾರ್ಪೊರೇಷನ್ಸು, ULBಸು ಮತ್ತು ನಗರಸಭೆಗಳು ಮತ್ತು ಪ್ರಾಧಿಕಾರಗಳು.
ಎಲ್ಲ DC.
ಎಲ್ಲ DC, ಈ ಏಳು ಜಿಲ್ಲೆಗಳ DCಗಳು ಮತ್ತು ಒಂದು ಇಬ್ಬರು CEOಗಳು, ಚೀಫ್ ಇಂಜಿನಿಯರ್ಸು ಮತ್ತು ನಮ್ಮ ಕಮಿಷನರ್, ನಮ್ಮ ವಾಟರ್ ಬೋರ್ಡ್ನವರು ಮತ್ತು ನಮ್ಮ ಸೆಕ್ರೆಟ್ರಿ, UD secretary ಮತ್ತು KYDFC MD ಮತ್ತು ನಮ್ಮ DME, ನಮ್ಮ ಮಂತ್ರಿಗಳು, ಅವರು ಸಹ, ನಾವಿಬ್ಬರೂ ಸೇರಿ ಈ ಸಭೆಯನ್ನು ಮಾಡಿದ್ದೀವಿ. ಇವತ್ತು ಏಳು ಜಿಲ್ಲೆಗಳಲ್ಲಿನ ಕುಡಿಯುವ ನೀರಿನ ಸಮಸ್ಯೆ ಮುಖ್ಯವಾದದ್ದು. ಕುಡಿಯುವ ನೀರಿನ ಸಮಸ್ಯೆ ಆಗಬಾರ್ದು. ಆದಂಥ ಸಂದರ್ಭದಲ್ಲಿ ಅವ್ರು ಏನು ಪರ್ಯಾಯವಾಗಿ ಏನು ವ್ಯವಸ್ಥೆ ಕಲ್ಪಿಸ್ಕೊಂಡಿದ್ದಾರೆ, ಮುಂದಿನ ದಿವಸಗಳಲ್ಲಿ ಅದನ್ನು ಯಾವ ಥರ ಪರಿಹಾರ ಮಾಡಬೇಕು. ದುಡ್ಡು ಇಟ್ಕೊಂಡು ಸುಮ್ಮನೆ DCಗಳು ಸುಮ್ಮನೆ ಇರೋದಲ್ಲ. ಜನಗಳಿಗೆ ನೀರು ಸಿಗದೇ ಇರುವಂಥ ಸಂದರ್ಭದಲ್ಲಿ ವಾಟರ್ ಟ್ಯಾಂಕ್ಸಲ್ಲಾದರೂ ಕೊಟ್ಟು ನೀರು ಕೊಡಬೇಕು ಅಂತ ಹೇಳಿದ್ವಿ. ಅದೊಂದು ಮುಖ್ಯವಾದ ವಿಚಾರ. ಮತ್ತು ವಾಟರ್ ಕಂಟಾಮಿನೇಟೆಡ್, ಎಲ್ಲಿ ಈ ಸ್ಯಾನಿಟ್ರಿ ನೀರು ಕುಡಿಯೋ ನೀರಿನ ಜೊತೆ ಭಾಳಷ್ಟು ಕಡೆ ಆಗಿ ಕಲುಷಿತ ನೀರು ಆಗಿ ಜನಗಳಿಗೆ ತೊಂದರೆ ಆಗ್ತಾಯಿದೆ, ಕಾಯಿಲೆಗಳು ಬರ್ತಾಯಿದೆ. ಅದನ್ನು ಫಸ್ಟು ರೆಕ್ಟಿಫೈ ಮಾಡೋಕ್ಕೆ ಹೇಳಿದ್ದೀವಿ. ಯಾವುದೇ ರಸ್ತೆಗಳು ಹಾಕ್ಬಿಟ್ಟಿದ್ರು ಸಹ ಆ ರಸ್ತೆಗಳನ್ನ ಒಡೆದಾಕಿ ಹೊಸ್ದಾಗಿ ಪೈಪ್ಲೈನು, ಸ್ಯಾನಿಟ್ರಿ ಪೈಪ್ಲೈನ್ ಆಗಲಿ, ಕುಡಿಯೋ ನೀರಿನ ಪೈಪ್ಲೈನ್ ಆಗಲಿ ಹಾಕಬೇಕು ಅಂತ ಅದನ್ನೊಂದು ಮಾಡಿದ್ದೀವಿ. ಮತ್ತು ಪ್ರಾಧಿಕಾರಗಳು ಇರೋದು ಸಾರ್ವಜನಿಕರ ಅನುಕೂಲಕ್ಕಾಗಿ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಸೈಟ್ಗಳು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಪ್ರೈವೇಟವರು ಭಾಳಷ್ಟು ಲೇಔಟ್ಗಳು ಮಾಡಿ ಮಾರ್ತಾ ಇದ್ದಾರೆ. ಅದ್ರ ಬದಲು ಸರ್ಕಾರ 50-50 ರೇಷಿಯೋಲ್ಲಿ ರೈತರಿಗೂ ಅನುಕೂಲ ಆಗಬೇಕು, ಪ್ರಾಧಿಕಾರಕ್ಕೂ ಏನು ನಮಗೇನು ಲಾಭ ಬರೋದು ಬೇಡ, ಆ ಖರ್ಚಿಗೆ ಸರಿ ಹೋದರೆ ಅದೇ ಸಾಕು ಅಂತೇಳಿ ಬಡವರಿಗೆ ಎಲ್ಲ ಜಿಲ್ಲೆಗಳಲ್ಲೂ ಸಹ.
ಆಗುವಂತಹ ಒಂದು ಸಂದರ್ಭ ಇದೆ. ಅದಾದ ನಂತರ ಇನ್ನೊಂದು ಟ್ರೇಡ್ ಲೈಸೆನ್ಸ್. ಈ ಟ್ರೇಡ್ ಲೈಸೆನ್ಸ್ ಕೊಡಲಿಕ್ಕೆ ವ್ಯಾಪಾರಿಗಳಿಗೆ ಅನುಕೂಲ ಆಗಲಿ, ಸ್ವಲ್ಪ ಅದನ್ನು ಸರಳೀಕರಣ ಮಾಡಿ ಈಸಿಯಾಗಿ ಸಿಕ್ಕಂಗೆ ಮಾಡಿ ಅಂತ ಹೇಳಿದ್ವಿ. ಅವ್ರನ್ನ ಅಲಿಸೋ ಅಂಥದ್ದು ಬೇಡ ಅಂತ ಹೇಳಿದ್ವಿ. ಅದಕ್ಕೆ ಒಂದು ಉದಾಹರಣೆ, ಎಲ್ಲೆಲ್ಲಿ ನಮ್ಮ ಪವರ್ ಯಾರು ನಮ್ಮ ಜೆಸ್ಕಾಮ್, ಈ ಕಡೆ ಜೆಸ್ಕಾಮ್ ಅಲ್ವಾ, ಜೆಸ್ಕಾಮಿಂದ ಯಾವ್ಯಾವುದು ವಾಣಿಜ್ಯ ಕಟ್ಟಡಗಳಿಗೆ ಕನೆಕ್ಷನ್ಸ್ ತಗೊಂಡಿದ್ದಾರೆ ಅವ್ರನ್ನೆಲ್ಲನೂ ನೀವು ಟ್ರೇಡ್ ಅದು ವಾಣಿಜ್ಯ ಅಂತಲೇ ಟ್ರೀಟ್ ಮಾಡಿ ಸರ್ ಅವನು ಸ್ವಲ್ಪ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ನೋಡಿ, ಸುಮಾರು ಗುಲ್ಬರ್ಗ ನಗರದಲ್ಲಿ ಒಂದೇ ಸುಮಾರು 48 ಕೋಟಿ ರೂಪಾಯಿಗಳಷ್ಟು ದುಡ್ಡು ಇವತ್ತು ಟ್ಯಾಕ್ಸಸ್ಸು ಕಟ್ಟಿಲ್ಲ ಕಾರ್ಪೊರೇಷನ್ಗೆ. ಮತ್ತು ಸರ್ಕಾರ ಹೆಂಗೆ ನಡೆಸೋದು? ಒಂದೊಂದು ಜಿಲ್ಲೆಯಲ್ಲೂ ಸುಮಾರು ಜಿಲ್ಲೆಯಲ್ಲಿ ಹೆಡ್ ಕ್ವಾರ್ಟರ್ಸಲ್ಲಿ 48 ಕೋಟಿ, 30 ಕೋಟಿ, 50 ಕೋಟಿ, ಈ ಥರ ಸುಮಾರು 150 ಕೋಟಿ ರೂಪಾಯಿವರೆಗೂ ಹೆಚ್ಚು ಟ್ಯಾಕ್ಸ್ ಬ್ಯಾಲೆನ್ಸ್ ನಿಲ್ಸ್ಕೊಂಡಿದ್ದಾರೆ. ಆ ಟ್ಯಾಕ್ಸಸ್ನ ಕಲೆಕ್ಟ್ ಮಾಡಬೇಕು. ಯಾರು ಟ್ಯಾಕ್ಸಸ್ ಕಟ್ಟಲ್ಲ ಅವ್ರಿಗೆ ಬೀಗ ಹಾಕಬೇಕು ಅಂತ ಹೇಳಿ ಎಲ್ಲ 7 ಜಿಲ್ಲೆಗಳು ಸೇರಿ.
ಎಲ್ಲಿ ಸರ್ ಇದು 150 ಕೋಟಿ ಎಲ್ಲಿದೆ?
ಉದಾಹರಣೆ 48 ಕೋಟಿ ನಮ್ಮ ಗುಲ್ಬರ್ಗ ನಗರದಲ್ಲಿ ಮಾತ್ರ ಇದೆ. ಆದ್ದರಿಂದ ಯಾರ್ಯಾರು ಟ್ಯಾಕ್ಸ್ ಕಟ್ಟಲ್ಲ ಅವ್ರಿಗೆಲ್ಲರೂ ಬೀಗ ಜಡಿಬೇಕು ಅಂತ ಹೇಳಿದ್ವಿ. ಆ ಕೆಲಸನ ಸಹ ಮಾಡಿದ್ದಾರೆ ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈ ಅಡ್ವರ್ಟೈಸ್ ಟ್ಯಾಕ್ಸ್ಗಳು ಅವನ್ನ ಸಹ ಕರೆಕ್ಟಾಗಿ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ವಿ. ಇನ್ನು ಪೌರ ಕಾರ್ಮಿಕರಿಗೆ ಮನೆಗಳು ಕಟ್ಟುವಂಥದ್ದು ಪ್ರಮುಖವಾಗಿ ನಮಗೆಲ್ರಿಗೂ ನಗರ ಕ್ಲೀನಾಗಿ ಇಡಬೇಕು ಅಂದರೆ ನಮಗೆಲ್ರಿಗೂ ಎಲ್ಲ ಕಷ್ಟಪಟ್ಟು ಜಾಸ್ತಿ ಕಷ್ಟಪಡುವಂತಹ ಯಾವುದಾದ್ರೂ ಒಂದು ವರ್ಗ ಇದ್ದರೆ ಅದು PKS, ಅದು ಪೌರ ಕಾರ್ಮಿಕ. ಆ ಪೌರ ಕಾರ್ಮಿಕರಿಗೆ ಪ್ರಥಮ ಆದ್ಯತೆಯಾಗಿ ಅವರಿಗೆ ಮನೆಗಳು ಕಟ್ಕೊಡ್ಬೇಕು ಅಂತ ಈಗಾಗಲೇ ಹೇಳಿದ್ದೀನಿ.
ಮಾಧ್ಯಮ ಲೋಕದ ಮನ್ವಂತರ, ಶೋಷಿತರ ದಿಟ್ಟ ಧ್ವನಿಯಾಗಿ ನೈಜ ಸುದ್ದಿಗಳ ಅನಾವರಣದೊಂದಿಗೆ ಪೊಲೀಸ್ ವರ್ಲ್ಡ್ ಪತ್ರಿಕೆಯ ಜನಕ, ಪೊಲೀಸರ ಪರ ಹೋರಾಟಗಾರ, ಕರ್ನಾಟಕ ಪೊಲೀಸ್ ಮಹಾಸಂಘದ ಸಂಸ್ಥಾಪಕರಾದ ವಿ ಶಶಿಧರ್ ಇವರ ಸಾರಥ್ಯದಲ್ಲಿ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಮೂಡಿಬರಲಿದೆ ಪೊಲೀಸ್ ವರ್ಲ್ಡ್ ಸುದ್ದಿವಾಹಿನಿ.